ಒಬ್ಬ ಮುತ್ಯಾಗ ಕರೆಸಿದ್ರತ್ತ ಪ್ರವಚನ ಹೇಳಕ್ಕ.
ಹೌದು.
ಇಲ್ಲಿ
ಮುತ್ತೆ ಕರ್ಸಿದ್ರು ಗೊತ್ತಾ?
ಗುರುಗಳಿಗೆ ಕರೆಸಿದ್ರು.
ಹೌದು ಹೌದು.
ಗುರುಗಳು ಬಂದ್ರು ಅವರು.
ಬಂದ್ರು.
ಬಂದ್ರು, ಗಂಟು ಬಿಚ್ಚಿದ್ರು ಅವರು.
ಹೌದು ಹೌದು. ಎದ್ರ ಗಂಟ?
ಪುರಾಣ ಗಂಟು ಬಿಚ್ಚಿದ್ರು ಅವ್ರು.
ಹೌದು ಹೌದು.
ಬಿಚ್ಚಂದ್ರವರು.
ಏನಂತ್ರಿ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಅಂದ್ರು.
ಅಂದ್ರು, ಸ್ತೋತ್ರ ಮಾಡಿದ್ರು.
ಮಾಡಿದ್ರು.
ಹೌದು.
ಮಾಡಿ ಮಂದೆಲ್ಲ ಬಹಳ ಆತುರದಿಂದ ಕೂಡಿತ್ತು.
ಕೂಡಿತಲ್ರಿ.
ಸಿಕ್ಕಾಪಟ್ಟೆ ಮಂದಿ ನೆರೆದಿತ್ತು.
ಹೌದು ಹೌದು.
ಮಂದಿ ಕೇಳದ ಮುತ್ಯಾವ.
ಏನಂತ?
ಯಪ್ಪ, ನಾ ಹೇಳಕತ್ತಿದ್ ನಿಮಗ ತಿಳಿಲಿಕತ್ತದೇನ್ರೋ ಅಂದ.
ಹೌದು.
ಅವಾಗ ಮಂದಿ ಅಂದ್ರು, ಮುತ್ಯ ನೀವು ಹೇಳೋದು ನಮಗ ತಿಳಿಯಲಾಗ್ಯದ ಅಂದ್ರ ಅವರು.
ಹೌದು ಹೌದು.
ಮುತ್ಯ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ತಿಳಿಲಾರ್ದವ್ರ ಮುಂದೆ ನಾ ಏನ್ ಹೇಳಿ, ಕಟ್ಟು ಗಂಟ ತರಿ 10,000 ಅಂದತ್ತ ಅವ.
ಹೌದು, ಕಟ್ಟ ಗಂಟ ತರಿ 10,000.
ಅಂದತ್ತ. 600 ಮಂದಿ ಬಾಳ ಶಾಣೆ.
ಶಾಣೆ.
ಈ ಮುತ್ತೆ ಇಲ್ಲಿನ ಪ್ರವಚನ ಹೇಳಿಲ್ಲ, ನಮ್ಮ ಊರಾಗ್ರ ಪ್ರವಚನ.
ಹೌದು ಹೌದು.
ಇವನು ಬಾಯಿಲಿ ಕೇಳಬೇಕು.
ಕೇಳಬೇಕು.
ಬಹಳ ಈ ಮುತ್ಯಂದ ಬಾಳ ಹೇಳ್ಯಾರ.
ಹೇಳ್ಯಾರ.
ನಮ್ಮೂರಾಗರೆ ಕೇಳಬೇಕಂತೇಳಿ 600 ಮಂದಿ ಅವನಿಗೆ ಮತ್ತರ 10,000 ರೂಪಾಯಿ ಮುಗಿಸಿ ಅವನಿಗೆ ಭಂಡಾರ ಕೊಟ್ಟು ಬಂದ್ರತ್ತ ಅವನಿಗೆ.
ಕರ್ಸುದ್ರ ಮತ್ತ.
ಮತ್ತ ಕೊಟ್ಟು ಅಡಿಕೆ ಕೊಟ್ಟು ಬಂದ್ರು.
ಹೌದು ಹೌದು.
ಬಂದು ಮುತ್ಯ. ಮುತ್ತೆ ಬಂದು ಮತ್ತ ಗಂಟು ಬಿಚ್ಚದ.
ಬಿಚ್ಚದ.
ಮತ್ತ ಗಂಟು ಬಿಚ್ಚದ.
ಹೌದು.
ಗಂಟು ಬಿಚ್ಚಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಹೌದು.
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ಅಂದ.
ಹೌದು ಹೌದು ಹೌದು.
ದಾ ಅಂದ.
ದಾ.
ಇಲ್ಲಿ ಮಂದಿ 600 ಮಂದಿ ಸಿಕ್ಕಾಪಟ್ಟಿ ಮಂದಿ ನೆರೆದಿತ್ತು.
ನೆರೆದಿತ್ತು.
ಸಿಕ್ಕಾಪಟ್ಟಿ ಮಂದಿ ನೆರೆದಿತ್ತು. ಮುತ್ಯ ಅಂದ.
ಏನಂತ್ರಿ?
ಯಪ್ಪ, ನಾ ಹೇಳಕತ್ತಿದ್ ನಿಮಗ ತಿಳಿಲಿಕ್ಕತ್ತದೇನ್ರೋ ಅಂದ. ಬಿಲ್ಯಾಡ ಮಂದಿ ಹೋಗಿತ್ತಲ್ಲಿ.
ಹೌದು.
ತಿಳಿಯಲಾಗ್ಯದ ಅಂದೆ ಅಂದ್ರ ತಿಳಿಲಾರ್ದವ್ರ ಮುಂದೆ ಏನ್ ಹೇಳೋದು, ಕಟ್ಟ ಗಂಟತ್ತನ ಮುತ್ಯ.
ಹೌದು.
ಇಲ್ಲಿ ಅವ ಹೇಳೋದು ತಿಳಿಲಿಕ್ಕತ್ತದ ನಮ್ಮಂದ್ರ ಅಂತ ಅಂದ್ರತ್ತ ಅವ್ರು.
ಹೌದು ಹೌದು, ಮಾತಾಡ್ಕೊಂಡು.
ಮಾತಾಡ್ಕೊಂಡ್ರು.
ಹೌದು.
ಮುತ್ಯ, ನೀವು ಹೇಳೋದು ನಮ್ಗೆ ಎಲ್ಲಾ ತಿಳಿಲಿಕ್ಕತ್ತದ ಅಂದ್ರತ್ತ ಅವ್ರು ಬಿಲ್ಯಾಡ ಮಂದಿ.
ಹೌದು.
ಮುತ್ಯ ಏನ್ ಅನ್ಬೇಕು?
ಏನಂದ್ರಿ?
ತಿಳಿದವ್ರ ಮುಂದೆ ನಾ ಏನ್ ಹೇಳಿ, ಕಟ್ಟ ಗಂಟ ತರಿ 10,000 ಅಂದತ್ತ ಮತ್ತ ಅವ.
ಹೌದು, ಮುತ್ತೆ ಶಾಣೆ ಕಾಣ್ತ ಬಹಳ.
ಹಿಂಗ ಶಾಣದ ಶಾಣೆ ತೋರಿಸಬಾರ್ದು.
ಹೌದಾ?
ನಾನೊಂದು ಕಾರ್ಯಕ್ರಮ ಚಂದ ಮಾಡ್ಬೇಕಂತ ತಿಳಿದುಕೊಂಡು ಏನೆಲ್ಲ ಪ್ರಯತ್ನ ಮಾಡ್ಬೇಕಾರೆ ಅದು ಗಂಟು ಕಟ್ಟ ಪ್ರಯತ್ನಕ್ಕೆ ಬರ್ತದ, ಇರ್ಲಿ.
ತಿಳ್ಕೊಂಡು ಬಂದದಲ್ರಿ.